ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಮಾಧ್ಯಮ ಮಿತ್ರರಿಗೆ ಕರ್ನಾಟಕ ಸ್ಟೇಟ್ ಪಾಲಿಮರ್ ಅಸೋಸಿಯೇಷನ್ ಪರವಾಗಿ ವಂದನೆಗಳನ್ನು ಅರ್ಪಿಸ್ತಾ ಇದ್ದೇನೆ. ಈಗ ನಾವು ನೆರೆದಿರ್ತಕ್ಕಂಥದ್ದು ಈ ಒಂದು ಮೀಟ್ ಏನು ಮಾಡ್ತಾ ಇದ್ದೀವಿ, ಪತ್ರಿಕಾಗೋಷ್ಠಿ, ಇದು ನಮ್ಮ ಮುಂದೆ ನಾಳೆಯಿಂದ ಪ್ರಾರಂಭ ಆಗ್ತಕ್ಕಂಥ ಎಕ್ಸಿಬಿಷನ್ನ ಸಲುವಾಗಿ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಮತ್ತೊಮ್ಮೆ ನಮಗೆ ಈ ಒಂದು ಕಾರ್ಯಕ್ರಮವನ್ನು ಏನು ಮಾಡ್ತಾ ಇದ್ದೀವಿ, ಒಂದು ಎಕ್ಸಿಬಿಷನ್ ಹೇಳ್ತಕ್ಕಂಥ ವಸ್ತು ಪ್ರದರ್ಶನ, ಇದಕ್ಕೆ ತಮ್ಮಿಂದ ನಮಗೆ ಸಾಕಷ್ಟು ಸಾಕಿದ್ದಾರೆ. ಅವರಿಗೂ ಕೆ ಎಸ್ ಪಿ ಎ ಪರವಾಗಿ ಸ್ವಾಗತ ಕೊಡ್ತಾ ಇದ್ದೇನೆ. ಹಾಗೆ ನಮ್ಮ plastic K S P A convener ಆಗಿರ್ತಕ್ಕಂಥ ಶ್ರೀ ಹರಿರಾಮ್ ತಕ್ಕರ್ಜಿ ಇವರಿಗೂ ಕೂಡ ನಾನು ಸ್ವಾಗತ ಬಯಸ್ತಾ ಇದ್ದೇನೆ. ಹಾಗೇನೆ ನಮ್ಮ ಕೆ ಎಸ್ ಪಿ ಎ ಉಪಾಧ್ಯಕ್ಷರಾದ ಶ್ರೇಯನ್ ಜೈನ್ ಅವರಿಗೂ ಕೂಡ ನಾನು ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ನಾವು ಇವತ್ತು ಪತ್ರಿಕಾಗೋಷ್ಠಿ ಮಾಡ್ತಕ್ಕಂಥ ಉದ್ದೇಶ ತಮಗೆಲ್ಲ ತಿಳಿದೇ ಇದೆ. ನಾವೀಗಾಗಲೇ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಎಲ್ಲ ಎಸ್ ಎಂ ಇಗಳಿಗೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಯಾಕಂದ್ರೆ more than eighty percent M S M E units are there. ಹಾಗಾಗಿ ನಾವು ಸರ್ಕಾರ ಮಾಡ್ತಕ್ಕಂಥ ಕೆಲಸವನ್ನ ನಾವು ಮಾಡ್ತಾ ಇದ್ದೇವೆ. ಅದಕ್ಕೆ ತಮ್ಮಿಂದ ನಮಗೆ ಸಹಕಾರ ಬೇಕು. ಈ ಒಂದು ಕವರೇಜನ್ನು ಎಲ್ಲ ಜನನು ಬಂದು ಈ ಸಂಬಂಧಪಟ್ಟವರು ಈ ಎಕ್ಸಿಬಿಷನ್ ನೋಡಬೇಕು. ಅದಕ್ಕೆ ತಮ್ಮಿಂದ ನಮಗೆ ಸಹಕಾರ ಬೇಕು ಅಂತ ಕೇಳ್ತಾ ನನ್ನ ಎರಡು ಮಾತು. ಹಿಡಿದು ಸ್ಯಾಟಲೈಟು ಮತ್ತೆ ನಿಮ್ಮ
ಅಲ್ಲ, ಇದು ನಮ್ಮ Bangalore International Exhibition Centre NICE ರೋಡಲ್ಲಿದೆ. ನಾಳೆಯಿಂದ ಆರಂಭವಾಗಿ ಇಪ್ಪತ್ತೊಂಬತ್ತನೇ ತಾರೀಕು ಮುಕ್ತಾಯವಾಗಲಿದೆ. ಈ ಒಂದು ಎಕ್ಸಿಬಿಷನ್ನು ನಾಲ್ಕು ರಾಜ್ಯಗಳ ಎಲ್ಲ M S M E plastic ಉದ್ಯಮಗಳು ಈ ಒಂದು ಎಕ್ಸಿಬಿಷನ್ನಲ್ಲಿ ಭಾಗವಹಿಸ್ತಾ ಇವೆ. ಹಾಗೂ ಅಂತಾರಾಷ್ಟ್ರೀಯ ಮಟ್ಟದ ಎಲ್ಲ ರೀತಿಯಾದ ಕೈಗಾರಿಕಾ ಯಂತ್ರಗಳು, ಪ್ಲಾಸ್ಟಿಕ್ ತ್ಯಾಜ್ಯವನ್ನು ಮರುಬಳಕೆ ಮಾಡ್ತಕ್ಕಂಥ ಏನು ಮರುಬಳಕೆ ಮಾಡಲಿಕ್ಕೋಸ್ಕರ ಉಪಯೋಗತಕ್ಕಂಥ ಮೆಷಿನ್ಗಳು, ಇದೆಲ್ಲ ಲೈವ್ ಡೆಮಾನ್ಸ್ಟ್ರೇಷನ್ನು ನಾಳೆಯಿಂದ ನಾಲ್ಕು ದಿನ ನಡೆಯಲಿದೆ. ಈ ಒಂದು
On the chair and all these cameras, videos, everything you see, or any motor vehicle, any, any item where the plastic is a immediate necessity part. The purpose of this exhibition, what we have done is, in fact, lot of people who are coming up, and Bangalore is growing, not only Bangalore, all over Karnataka for establishing the industries. People can come and see how the machines are being operated. That will give them a knowledge How practically we can run the machineries and how the products can be made.
Growing industry ಇದೆ. It this is never going to die. ಇವತ್ತು ಮೂರು ಕೆ ಜಿ ಅಥವಾ ನಾಲ್ಕು ಕೆ ಜಿ ನಾವೇನು ಯೂಸ್ ಮಾಡ್ತಾ ಇದೀವಿ, if you go up to European standards ತುಂಬಾ ಇದಾಗುತ್ತೆ. ಸೊ ರೀಪ್ರೊಸೆಸಿಂಗು, ರೀಸೈಕ್ಲಿಂಗ್ ಎಲ್ಲ ಮೆಷಿನರಿ ನಾವು ಇವಾಗ ಇಂಪ್ಲಿಮೆಂಟೇಷನ್ ಸ್ಟಾರ್ಟ್ ಮಾಡಿದ್ರೆ that's a very big booming industry which is untapped. Untapped ಅಂದ್ರೆ ಇನ್ನೂ it's a never dying industry. So ಇಲ್ಲಿ
Our concentration on this is that if we properly administer the product, if we throw it correctly, this is hundred percent recyclable. That is the reason in this exhibition we have put up a specially recycling pavilion as well as environmental friendly, friendly.
ವಸ್ತು ಪ್ರದರ್ಶನದಲ್ಲಿ ಎಲ್ಲ ಮತದಾರರಿಗೆ ಮತ ಚಲಾವಣೆ ಮಾಡಿ ಬಂದು ನಮ್ಮ ವಸ್ತು ಪ್ರದರ್ಶನವನ್ನು ವೀಕ್ಷಿಸಿ ಅಂತ ನಾವು ಆಲ್ರೆಡಿ ಅಪೀಲ್ ಮಾಡಿದ್ದೀವಿ. ಹಾಗೂ ನಮ್ಮ ಇನಾಗ್ರಲ್ ಫಂಕ್ಷನ್ನು ಸಹ ನಾವು ಹನ್ನೆರಡು ಗಂಟೆಗೆ ಇಟ್ಕೊಂಡಿದ್ದೀವಿ ನಾವು ನಾಳೆ ಈ ಒಂದು ಎಕ್ಸಿಬಿಷನ್ನಲ್ಲಿ. ಎಕ್ಸಿಬಿಷನ್ನು ಈ ಒಂದು ಕೆಪ್ಲೆಕ್ಸ್ ಎಕ್ಸಿಬಿಷನ್ ಬಂದು ಕೆಪ್ಲೆಕ್ಸ್ ಟ್ವೆಂಟಿ ಫೋರ್ ನಾಳೆ ನಾಳೆ ಇಪ್ಪತ್ತಾರರಿಂದ ಇಪ್ಪತ್ತೊಂಬತ್ತರವರೆಗೂ ಬ ಬೆಂಗಳೂರು ಅಂತಾರಾಷ್ಟ್ರೀಯ ವಸ್ತು ಪ್ರದರ್ಶನ ಸ್ಥಳದಲ್ಲಿ ನಡೆಯಲಿದೆ. ಈ ವಸ್ತು ಪ್ರದರ್ಶನದಲ್ಲಿ ಇನ್ನೂರಕ್ಕೂ ಹೆಚ್ಚು ಅಂತಾರಾಷ್ಟ್ರೀಯ ಮಟ್ಟದ ಕೈಗಾರಿಕೋದ್ಯಮಿಗಳು ಅವರ ವಸ್ತು ವಸ್ತುಗಳನ್ನು ಇಲ್ಲಿ ಪ್ರದರ್ಶನ ಮಾಡ್ತಾ ಇದ್ದಾರೆ. ಹಾಗೂ ಲೈವ್ ಆಗಿ ಸುಮಾರು ಒಂದು ಇಪ್ಪತ್ತು ಮೆಷಿನ್ನು ಹಾಗೂ ತ್ಯಾಜ್ಯ ಬಳಕೆ ಬಗ್ಗೆ, ಪ್ಲಾಸ್ಟಿಕ್ ತ್ಯಾಜ್ಯ ಬಳಕೆ ಬಗ್ಗೆ ಸಹ ಲೈವ್ ಮೆಷಿನ್ಸ್ನ ನಾವಿಲ್ಲಿ ಡೆಮಾನ್ಸ್ಟ್ರೇಟ್ ಮಾಡ್ತಾ ಇದ್ದೀವಿ. ಈ ಒಂದು ಎಕ್ಸಿಬಿಷನ್ಗೆ ಕರ್ನಾಟಕದಿಂದ ಎಲ್ಲ ಕಾಲೇಜು ವಿದ್ಯಾರ್ಥಿಗಳನ್ನ, ಎಲ್ಲ ರೀತಿಯ ಗೌರ್ಮೆಂಟ್ ಏಜೆನ್ಸಿಗಳನ್ನ ನಾವು ಇನ್ವೈಟ್ ಮಾಡಿದ್ದೀವಿ. ಅವ್ರಿಗೆಲ್ಲ ಹೋಗಿ ನಾವು ಪರ್ಸನಲಿ ಹೋಗಿ ಅವ್ರಿಗೆ ರೋಡ್ ಶೋಸ್ ಮಾಡಿ ಅಪೀಲ್ ಮಾಡಿದ್ದೀವಿ ಈ ಒಂದು ಎಕ್ಸಿಬಿಷನ್ಗೆ. ನಾನು ಎಲ್ಲರಲ್ಲಿ ಕೇಳ್ಕೊಳ್ಳೋದೇನೆಂದರೆ, ಈ ಒಂದು ವಸ್ತು ಪ್ರದರ್ಶನವನ್ನು ವೀಕ್ಷಿಸಿ ಮಕ್ಕಳನ್ನೂ ಸಹ ಕರ್ಕೊಂಬಂದು ಈ ವಸ್ತು ಪ್ರದರ್ಶನದ ಬೆನಿಫಿಟ್ಸ್ನ ಪಡ್ಕೊಳ್ಬೇಕು ಅಂತ ಎಲ್ಲರಲ್ಲಿ ಕೇಳ್ಕೊಳ್ತೇನೆ ನಾನು.
ಎಂಟ್ರಿ ಉಚಿತ, ಎಂಟ್ರಿ ಉಚಿತವಾಗಿ.
ಆಮೇಲೆ ಈ ಒಂದು ವಸ್ತು ಪ್ರದರ್ಶನಕ್ಕೆ ಯಾವುದೇ ರೀತಿಯಾದ ಫೀ ಶುಲ್ಕ ಇಲ್ಲ, ಇದು ಫ್ರೀ ಫ್ರೀ ಬೆಳಗ್ಗೆ ಹತ್ತು ಗಂಟೆಯಿಂದ ಸಂಜೆ ಆರು ಗಂಟೆವರೆಗೂ.
Organised by K S P A.
ಆ? ಇದಕ್ಕೆ ಈ ಒಂದು ವಸ್ತು ಪ್ರದರ್ಶನ, ಯಾಕಂದರೆ ಕೋಡ್ ಆಫ್ ಕಾಂಡಕ್ಟ್ ಇರೋದ್ರಿಂದ ನಾವು ಯಾವುದೇ ಒಂದು ಗೌರ್ಮೆಂಟ್ ಏಜೆನ್ಸಿಯವ್ರನ್ನ ಕರೆದಿಲ್ಲ. ಆದರೆ ನಮ್ಮ ರಾಜ್ಯದ ಓ, ಕೈಗಾರಿಕಾ ಉದ್ಯಮಿ, ಪ್ರಸಿದ್ಧ ಕೈಗಾರಿಕಾ ಉದ್ಯಮಿ ರವೀಶ್ ಕಾಮತ್ ಅಂತ ಅವರು ನಮ್ಮ ಪ್ಲಾಸ್ಟಿಕ್ ಫೌಂಡೇಶನ್ನ ಅಧ್ಯಕ್ಷರಾಗಿದ್ದಾರೆ. ಅವರನ್ನು ಇದಕ್ಕೆ ಈ ಒಂದು ಇದಕ್ಕೆ ಮುಖ್ಯ ಅತಿಥಿಗಳಾಗಿ ನಾವು ಆಹ್ವಾನಿಸಿದ್ದೇವೆ.
ಅಧ್ಯಕ್ಷರು ಬರ್ತಾರೆ.
ಕಾಸಿ ಅಧ್ಯಕ್ಷರು ಮತ್ತು ಎಫ್ ಕೆ ಸಿ ಅಧ್ಯಕ್ಷರು ಇಬ್ಬರು ಸಹ ಬರ್ತಾ ಇದ್ದಾರೆ. ಒಟ್ಟು ಇನ್ನೂರು ಕಂಪನಿಗಳು ಭಾಗವಹಿಸ್ತಾ ಇದೆ sir. Location B I C, NICE Road, Madavara. Thank you.